ಮಹದಾಯಿ ಕಾಮಗಾರಿ ಶೀಘ್ರ ಪ್ರಾರಂಭಿಸಲು ಮುಖ್ಯಮಂತ್ರಿಗಳಿಗೆ ಮನವಿ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಹದಾಯಿ ಹಾಗೂ ಕಳಸಾ ಬಂಡೂರಿ ಯೋಜನೆಯಲ್ಲಿರುವ ಕಾನೂನು ಸಮಸ್ಯೆಯನ್ನು ಬಗೆಹರಿಸಿ ಕಾಮಗಾರಿ ಪ್ರಾರಂಭಿಸಬೇಕೆಂದು ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿ ಸಲ್ಲಿಸಿದರು. ನವಲಗುಂದ ಪಟ್ಟಣದ ರೈತ ಹೋರಾಟ ವೇದಿಕೆಯಲ್ಲಿ ಈ ಭಾಗದಲ್ಲಿ ರೈತರ ನ್ಯಾಯಬದ್ಧವಾದ ಕಳಸಾ ಬಂಡೂರಿ ಕಾಮಗಾರಿಯನ್ನು ಶೀಘ್ರವಾಗಿ ಚಾಲನೆ ನೀಡಬೇಕೆಂದು ಹೇಳಿದರು. ಇತ್ತೀಚೆಗೆ ನವಲಗುಂದ ತಾಲೂಕಿನ ಹಳಗೋಡಿ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ರೈತ ಹುತಾತ್ಮ ಬಸಪ್ಪ ಲಕ್ಕುಂಡಿ ಅವರ ಮೂರ್ತಿಗೆ ಕಿಡಿಗೇಡಿಗಳು ಧಕ್ಕೆ ಮಾಡಿದ್ದಾರೆ. ಇಂಥ ಘಟನೆಗಳು ಆಗದಂತೆ ಪೊಲೀಸರಿಗೆ ಮನವಿ ಮುಖಾಂತರ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪಕ್ಷಾತೀತ ಹೋರಾಟ ಸಮಿತಿಯ ಅಧ್ಯಕ್ಷ ಯಲ್ಲಪ್ಪ ದಾಡಿಭೂಮಿ, ರೈತ ಮುಖಂಡರಾದ ಸುಭಾಷ್ ಚಂದ್ರಗೌಡ ಪಾಟೀಲ್, ಮಲ್ಲೇಶ್ ಉಪ್ಪಾರ್, ಶಿವಪ್ಪ ಸಂಗಳ, ನಿಂಗಪ್ಪ ತೋಟದ್, ಸಿದ್ಲಿಂಗಪ್ಪ ಹಳ್ಳದ್, ರವಿ ತೋಟದ್, ಬಸನಗೌಡ ಹುಣಸಿಕಟ್ಟಿ, ಗೋವಿಂದ ರೆಡ್ಡಿ ಮರ್ಬದ್, ಮುರುಗಪ್ಪ ಪಲ್ಲೇರ್, ಗಂಗಪ್ಪ ಸಂಕಟಿ, ಬಸಪ್ಪ ಬಳ್ಳೊಳ್ಳಿ, ಕರಿಯಪ್ಪ ತಳವಾರ್, ಮಲ್ಲಪ್ಪ ಬಸೇಗಣ್ಣರ್, ಸಂಗಪ್ಪ ನೀಡವಾನಿ ಇತರರು ಈ ಸಂದರ್ಭದಲ್ಲಿ ಇದ್ದರು.
ಇವತ್ತೇನು ಮನೆ ಪತ್ರ ಇಷ್ಟೇ ಏನು ಮಹದಾಯಿ ಕಳಸಾ ಬಂಡೂರಿ ಏನು ಇವತ್ತ ಹತ್ತು ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದೇವೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಶೀಘ್ರವಾಗಿ ಸರ್ವಪಕ್ಷ ಸಭೆ ಕರೆದು ಈ ತೀರ್ಮಾನ ತೆಗೆದುಕೊಂಡು ಕಾನೂನಾತ್ಮಕ ಇರ್ತಕ್ಕಂಥದ್ದನ್ನ ಸಮಸ್ಯೆ ಏನೇ ಇದ್ರು ತಾವು ಹೇಳದೆ ಇದನ್ನ ಶೀಘ್ರವಾಗಿ ಮಹದಾಯಿ ಕಳಸಾ ಬಂಡೂರಿಯನ್ನ ನೀವು ಕಾಮಗಾರಿ ಶೀಘ್ರ ಪ್ರಾರಂಭ ಮಾಡಿ ಅಂತಕ್ಕಂಥ ಮಾತನ್ನು ಈ ಹೋರಾಟ ಸಮಿತಿಯಿಂದ ಆಗ್ರಹ ಮಾಡ್ತೇವೆ.